ನಮಸ್ಕಾರ. ನಾವು ಕೇರಳದಲ್ಲಿರುವಂಥ ದುರಂತ ಏನಾಗ್ತಾ ಇದೆ ಅದು ಎಲ್ಲರಿಗೂ ಈ ವೇಳೆಗೆ ಎಲ್ಲ ಗೊತ್ತಾಗಿದೆ ಅಂತ ಅಂದ್ಕೊತೀವಿ. ಸೊ ನಾವು ರಾಜಮುಡಿ ಆರ್ಗಾನಿಕ್ಸ್ ವತಿಯಿಂದ ಕೇರಳದಲ್ಲಿ ನಡೆದಿರುವಂಥ ದುರಂತದ ಪರಿಹಾರವಾಗಿ ಒಂದು ಎಸೆನ್ಷಿಯಲ್ ಫುಡ್ ಪ್ಯಾಕ್ ಕೊಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈ ಎಸೆನ್ಷಿಯಲ್ ಫುಡ್ ಪ್ಯಾಕಲ್ಲಿ ಒಂದು 5 kg Sona Masuri ಅಕ್ಕಿ ಇರುತ್ತೆ, ಮತ್ತು 3 kg ಗೋಧಿ ಹಿಟ್ಟಿರುತ್ತೆ, 1 kg ತೊಗರಿಬೇಳೆ ಇರುತ್ತೆ, ಅರ್ಧ kg ಉಪ್ಪಿರುತ್ತೆ, ಅರ್ಧ kg ಬೆಲ್ಲದ ಪುಡಿ ಇರುತ್ತೆ. ಸೊ ಈ ಮೂಲಕ ಸಾರ್ವಜನಿಕರಿಗೆ ವಿನಂತಿ ಮಾಡೋದೇನಂತಂದರೆ, ಈ ಎಸೆನ್ಷಿಯಲ್ ಕಿಟ್ ಏನಿದೆ ಅದನ್ನು ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೋದು. ನಾವು ನಮ್ಮ ಕಂಪ್ನಿ ಕಡೆಯಿಂದನೂ ಕೂಡ ಕೊಡ್ತಾ ಇದ್ದೀವಿ. ಸೊ ಯಾರು ಎಷ್ಟೆಷ್ಟು ಕಿಟ್ ಸಹಾಯ ಮಾಡಲಿಕ್ಕಾಗತ್ತೆ ಸಹಾಯ ಮಾಡಿ. ಇದೇ 7ನೇ ತಾರೀಕು, ಆಗಸ್ಟ್ 7ನೇ ತಾರೀಕು ನಾವು ಈ ಕಿಟ್ಟನ್ನು ನಮ್ಮ ರಾಜಮುಡಿ ಆರ್ಗಾನಿಕ್ ಸಂಸ್ಥೆಯಿಂದ ಕೇರಳದ wayanad ಗೆ ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿರುವಂಥ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಮಾತಾಡಿ ಅವ್ರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿ, ಸೊ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಆಗುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಸೊ ಏನೇ ಇದ್ರೂ ನೀವು ನಮ್ಮ ಸಂಸ್ಥೆಯ ಕಾಂಟ್ಯಾಕ್ಟ್ ನಂಬರ್ 9900051516 ಅಥವಾ ನಾವೊಂದು URLನ ಕೊಟ್ಟಿರ್ತೀವಿ, ಅದಕ್ಕೆ ನೀವು ಪೇ ಮಾಡ್ಬೋದು. ಎಲ್ಲ ದಾನಿಗಳ ವಿವರಗಳನ್ನು, ಅವರ ಹೆಸರು ಮತ್ತು ಎಷ್ಟು ಕಿಟ್ ಅವರು ದಾನ ಮಾಡಿದ್ದಾರೆ ಅದನ್ನು ನಮ್ಮ ವೆಬ್ಸೈಟಲ್ಲಿ ಪ್ರಕಟ ಮಾಡ್ತೀವಿ. ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಅದನ್ನೆಲ್ಲ ನೀವು ವೆರಿಫೈ ಮಾಡ್ಕೋಬೋದು. ನಮಸ್ಕಾರ.